Hi guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸೋದು. ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸೊ ಇವತ್ತು ಸ್ಪೆಷಲ್ ಬಂದುಬಿಟ್ಟು ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಸೊ ಹಂಗಾಗ್ಬಿಟ್ಟು ನಾವು ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸೊ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳ್ಬಿಟ್ಟು ಎಲ್ಲನೂ ನನ್ನ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮಗೆ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್. ಚಿನ್ನಮ್ಮ ಎಲ್ಲಿ ನೋಡು.
Hi. Hi. Hi.
Hi hi Friends,
Hi. Hi.
Tiffin ಆಯಿತಾ ಹೇಳಿ.
ಊಟ ಆಯ್ತಾ? ಊಟ ಆಯ್ತಾ ಫ್ರೆಂಡ್ಸ್?
Good morning, good morning friends ಅಂತ ಹೇಳಿ.
ಹ್ಞೂ, ಆಯ್ತಾ. Good morning friends.
ಯಾರು ಚಿನ್ನ ಬಿಸ್ಕೆಟ್ ಕೊಟ್ಟಿದ್ದು?
ಅಕ್ಕ.
ಅಕ್ಕನಾ? ಹೌದಾ? ಯಾಕಮ್ಮ,
ವಾಂತಿ ಬರ್ತಾ ಇದೆ.
ಏನಕ್ಕೆ? ಓಕೆ ಗೈಸ್, ನಾವಿವಾಗ ತಿರುಪತಿ ತಿಮ್ಮಪ್ಪ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಬಂದುಬಿಟ್ಟು ಮಲ್ಲೇಶ್ವರಂನಲ್ಲಿರೋದು. ಸೊ ಇಲ್ಲಿ ತಿರುಪತಿಯಿಂದ ಲಾಡು ಬರುತ್ತೆ. ಸೊ ಪ್ರತಿ ಶನಿವಾರ ಕೊಡ್ತಾರೆ ಇಲ್ಲಿ. ಸೊ ಸಿಕ್ಸ್ಟಿ ರುಪೀಸ್ ಒಂದು ಲಾಡು. ಸೊ ನಾವು ಹೋಗಿದ್ದು ಮಂಡೇ ಅಲ್ವಾ, ಸೊ ಹಂಗಾಗ್ಬಿಟ್ಟು ನಮಗೆ ಸಿಕ್ಕಿಲ್ಲ. ಸೊ ಒಳಗಡೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಕಡೆ ಬಂದುಬಿಟ್ಟು ಸ್ವಲ್ಪ ಲೈಟಾಗಿ video ಮಾಡ್ಕೊಂಡೆ ನನ್ನ ದೇವಸ್ಥಾನದ. ಸೊ ಒಳಗಡೆ ಮೊಬೈಲೆಲ್ಲ video ಮಾಡೋಕ್ಕೆಲ್ಲ ಅಲೋ ಇಲ್ವಲ್ಲ, ಸೊ ಹಂಗಾಗಿ ಆಚೆ ಕಡೆಯಿಂದ ಸ್ವಲ್ಪ ಲೈಟಾಗಿ video ಮಾಡ್ಕೊಂಡಿದ್ದು. ಸೊ ನಾವೀಗ ಅಲ್ಲಿಂದ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಸೊ ಇಸ್ಕಾನ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಸೊ ಟೈಮ್ ಬಂದುಬಿಟ್ಟು ಒನ್ ತರ್ಟಿ ಏನೋ ಆಗಿತ್ತು. ಸೊ ಅಲ್ಲಿ ಟೈ ಕ್ಲೋಸ್ ಮಾಡ್ತಾರೆ ಟೂ ಓ ಕ್ಲಾಕಿಗೆ, ಅಷ್ಟೊತ್ತಿಗೆ ಕ್ಲೋಸ್ ಮಾಡ್ತಾರೆ Iskcon Temple ಅಂತ ಹೇಳ್ಬಿಟ್ಟು ನಾವು ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಸೊ ಈವ್ನಿಂಗ್ ಒಂದು ಫೋರು ಫೋರ್ ಓ ಕ್ಲಾಕಿಗೆ ಹಂಗೆ ಓಪನ್ ಮಾಡ್ತಾರೆ. ಸೊ ಅವಾಗ ಹೋದರೆ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿ ಕ್ಯಾನ್ಸಲ್ ಮಾಡ್ಕೊಬಿಟ್ಟು ನಾವು ಸೊ ಅಲ್ಲೇ ರಾಜಾಜಿನಗರದಲ್ಲೇ ಸೊ Iskcon Temple ಇದೆಯಲ್ಲ, ಅದರ ಆಪೋಸಿಟ್ ರೋಡಲ್ಲೇ ಸೊ ಒಳಗಡೆ ಇನ್ನೊಂದು ಆಂಜನೇಯನ ಟೆಂಪಲ್ ಇದೆ. ಸೊ ಅಲ್ಲೂ ಚೆನ್ನಾಗಿದೆ ದೇವಸ್ಥಾನ. ಸೊ ಅಲ್ಲಿ ಹೋಗ್ಬಿಟ್ಟು ಬರೋಣ, ಅಲ್ಲಿ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಹೋಗ್ಬೇಕಾದ್ರೆ ಹಂಗೆ ಸಿಗ್ನಲಲ್ಲಿ ಸ್ವಲ್ಪ ಇದು ಚೀಪಕಾಯಿ ಸಿಕ್ತು. ಅಲ್ಲಿ ಚೆನ್ನಾಗಿತ್ತು, ತುಂಬಾ ಸ್ವೀಟಾಗಿತ್ತು. ಸೊ ನೂರು ರೂಪಾಯಿಗೆ ಐದು ಕೊಟ್ಟರು ಅವರು, ಸಖತ್ತಾಗಿತ್ತು. ಸ್ವಲ್ಪ ಹೊಟ್ಟೆನೂ ಹಸಿವಾಗ್ತಾಯಿತ್ತು ನಮಗೆ ಲೈಟಾಗಿ, ಹಂಗಾಗ್ಬಿಟ್ಟು ಸ್ವಲ್ಪ ತೊಗೊಂಡು ತಿಂದ್ವಿ. ಸಿಕ್ಕಾಪಟ್ಟೆ ಸ್ವೀಟ್ ಇತ್ತು. ಸೊ ಮಕ್ಕಳು ತುಂಬಾ ಇಷ್ಟಪಟ್ಬಿಟ್ಟು ತಿಂದರು. ಸೊ ಅದು ಚೀಪಕಾಯಿ ಬಂದುಬಿಟ್ಟು ಅದು ನಾಟಿದು, ಚೆನ್ನಾಗಿತ್ತು. ಇಲ್ಲಿಂದ ಒಂದು ಸ್ವಲ್ಪ ದೂರನೇ ಇರೋದು ರಾಜಾಜಿನಗರ. ಸೊ ಇಲ್ಲಿಂದ ಹೋಗೋಷ್ಟೊತ್ತಿಗೆ ಮತ್ತು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಮತ್ತು ನೆಕ್ಸ್ಟು ಹನುಮಾನ್ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರೋದು ಇವಾಗ. ಸೊ ರಾ ಇಸ್ಕಾನ್ ಟೆಂಪಲಿಗೆ ಬಂದುಬಿಟ್ಟು ಫೋರ್ ಓ ಕ್ಲಾಕಿಗೆ ಹೋಗ್ತಾ ಇದ್ದೀವಿ.
ಸೊ ಫೈನಲಿ ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಇದೆ ಚೆನ್ನಾಗಿದೆ, ಇಲ್ಲೆಲ್ಲ ಫುಲ್ ದೊಡ್ಡದಾಗಿದೆ ಟೆಂಪಲ್ ಎಲ್ಲ. ಶನಿವಾರ ಎಲ್ಲ ಬಂದರೆ ತುಂಬಾ ಗ್ರ್ಯಾಂಡಾಗಿ ಎಲ್ಲ ಪೂಜೆ ಮಾಡ್ತಾರೆ ಇಲ್ಲಿ. ಸೊ ಇವಾಗ ನಾವು ಮಂಡೇ ಆಗಿರೋದ್ರಿಂದ ಸ್ವಲ್ಪ ಜನ ಎಲ್ಲ ಕಮ್ಮಿ ಇದ್ದರು. ಅದು ಬೇರೆ ಮಧ್ಯಾಹ್ನ ಟೈಮಲ್ವ, ಯಾರೂ ಇರಲ್ಲ. ಬೆಳಿಗ್ಗೆ ಮತ್ತು ಸಾಯಂಕಾಲ ಆದರೆ ತುಂಬ ಜನ ಇರ್ತಾರೆ. ಸೊ ಇದು ಮಧ್ಯಾಹ್ನ ಆಗಿರೋದಕ್ಕೆ ಸ್ವಲ್ಪ ಜನ ಕಮ್ಮಿ ಇದ್ದರು. ಸೊ ಇಲ್ಲಿಂದ ಇಲ್ಲಿದ್ರ ಪಕ್ಕನೇ ಇನ್ನೊಂದು ದೇವಸ್ಥಾನ ಇದೆ, ಲಕ್ಷ್ಮೀ ದೇವಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಸೊ ಅದು ನನಗೆ video ಮಾಡೋಕ್ಕಾಗಿಲ್ಲ ಸ್ವಲ್ಪ. ಅದನ್ನು ಇದೇ ಥರನೇ ತುಂಬ ದೊಡ್ಡದಾಗಿದೆ ವಿಗ್ರಹ ದೇವ್ರದ್ದು. ಸೊ ಅಲ್ಲಿನ ದರ್ಶನ ಮುಗಿಸ್ಕೊಂಡು ನಾವು ಇಲ್ಲಿಂದ ನೆಕ್ಸ್ಟ್ ಇಸ್ಕಾನಿಗೆ ಹೋದ್ವಿ ನಾವು. ಸೊ ನಾಲ್ಕು ಗಂಟೆ ಆಗೋಗಿತ್ತು, ಟೆಂಪಲ್ ಓಪನ್ ಆಗಿತ್ತು.
Okay guys,
ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಬಿಟ್ಟು ನಾವು ಇವಾಗ ಆಚೆ ಕಡೆ ಬಂದ್ವಿ. ಸೊ ಫೋರ್ ಫಿಫ್ಟೀನ್ಗೇನೋ ದೇವಸ್ಥಾನ ಓಪನ್ ಇದೆ. ಸೊ ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಇಲ್ಲಿ ಬಂದುಬಿಟ್ಟು, ಸೊ ಇಸ್ಕಾನ್ ಟೆಂಪಲಲ್ಲೂ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಔಟ್ಸೈಡ್ ಬಂದ್ವಿ. ಸೊ ಒಳಗಡೆ ಎಲ್ಲ ಮೊಬೈಲ್ ಅಲೋ ಇಲ್ಲ video ಮಾಡೋದಕ್ಕೆ. ಸೊ ಹಂಗಾಗ್ಬಿಟ್ಟು ನಾನು video ಮಾಡೋಕ್ಕಾಗಿಲ್ಲ. ಸೊ ಔಟ್ಸೈಡ್ ಬಂದುಬಿಟ್ಟು ಸ್ವಲ್ಪ ಲೈಟಾಗಿ video ಮಾಡ್ಕೊತಾ ಇದ್ದೀನಿ. ಸೊ ನಾವೊಂದು ಫೈವ್ ಸಿಕ್ಸ್ ಇಯರ್ ಗ್ಯಾಪ್ ಆಯಿತು ನಮಗೆ ದೇವಸ್ಥಾನಕ್ಕೆ ಬರೋದಕ್ಕೆ. ಸೊ ಒಂದು ಫೈವ್ ಇಯರ್ ಅಂತಲೇ ಅಂದ್ಕೋಬೋದು. ಸೊ ಬಂದೇ ಇಲ್ಲ ನಾವು, ಅವಾಗೆಲ್ಲ ವರ್ಷಕ್ಕೊಂದ್ಸಲ ಹೋಗ್ತಾಯಿದ್ವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಪ್ರಸಾದ ಕೊಡ್ತಾರೆ. ಇಲ್ಲಿ ಬಂದ್ವಿ ನಾವು ನೆಕ್ಸ್ಟು. ಸೊ ಒಂದು ಐದು ವರ್ಷದಿಂದ ಈ ಥರ ಎಲ್ಲ ಮಾಡಿರಲಿಲ್ಲ. ಸೊ ಈ ಥರ ದೊಡ್ಡದಾಗಿ ಹಾಲೆಲ್ಲ ಮಾಡಿರಲಿಲ್ಲ. ಚಿಕ್ಕದಾಗಿ ಕೆಳಗಡೆ ಅಲ್ಲಿ ಕಲ್ಯಾಣಿ ಹತ್ರನೇ ಪ್ರಸಾದ ಕೊಡ್ತಾಯಿದ್ರು. ಸೊ ಇವಾಗೆಲ್ಲ ಈ ಥರ ಹೊಸ ಸಿಸ್ಟಮ್ ಮಾಡಿದ್ದಾರೆ, ಚೆನ್ನಾಗಿದೆ. ಆರಾಮಾಗಿ ಫ್ರೀಯಾಗಿ ಕೂತ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಚೇರೆಲ್ಲ ಇದೆ. ಸೊ ಕುಡಿಯೋದಕ್ಕೆ ನೀರು ಎಲ್ಲದಕ್ಕೂ ಚೆನ್ನಾಗಿದೆ, ಆರಾಮಾಗಿ ಕೂತ್ಕೊಂಡು ತಿನ್ಬೋದು. ಸೊ ಪ್ರಸಾದ ಬಂದುಬಿಟ್ಟು ಯಾವಾಗಲೂ ಪೊಂಗಲ್ಲೇ ಕೊಡೋದಲ್ಲಿ ಚೆನ್ನಾಗಿರುತ್ತೆ ಪ್ರಸಾದ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಬಿಟ್ಟು ನಾವು ಅಲ್ಲಿ ಹೊರಡೋಷ್ಟೊತ್ತಿಗೆ ಸೆವೆನ್ ಓ ಕ್ಲಾಕ್ ಆಗಿತ್ತು. ಸೊ ಅಲ್ಲಿಂದ ಇಲ್ಲಿ ಮತ್ತೆ ಹೊಸರೋಡು ಶೋರೂಮಿಗೆ ಬಂದ್ವಿ ನಾವು. ಸೊ ಇಲ್ಲಿ ಬಂದುಬಿಟ್ಟು ಸಿಂಗ್ಸಂದ್ರ ಇದು. ಸೊ ಇಲ್ಲಿ ಟಿ ವಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಶೋರೂಮಿಗೆ ಬಂದ್ವಿ. ಸೊ ಆಚೆ ಒಳಗಡೆ ಟಿ ವಿ ಹಾಕಿದ್ರಲ್ವ, ನಾಡು ಬರ್ತಾಯಿತ್ತಲ್ಲ, ನನ್ನ ಮಗ ಡ್ಯಾನ್ಸ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ಸ್ವಲ್ಪ video ಮಾಡಿಕೊಂಡೆ. ಸೊ ಟಿ ವಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ನಮ್ಮ ಮನೇಲಿರೋದು ಚಿಕ್ಕ ಟಿ ವಿ, ಸ್ವಲ್ಪ ದೊಡ್ಡ ಟಿ ವಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡ್ತಾಯಿದ್ರು ನಮ್ಮ ಮನೆಯವರು. ಸೊ ನನ್ನ ಮಗ ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದ, ಹಾಗಾಗಿ ಸ್ವಲ್ಪ ಲೈಟಾಗಿ video ಮಾಡಿಕೊಂಡೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದ ಡ್ಯಾನ್ಸು, ನನ್ನ ಮಗಳೂ ಮಾಡ್ತಾಯಿದ್ಲು. ಸೊ ಅಲ್ಲಿರೋ ಸ್ಟಾಫ್ ಎಲ್ಲ ನೋಡಿಬಿಟ್ಟು ತುಂಬಾ ಸ್ಮೈಲ್ ಮಾಡ್ತಾಯಿದ್ರು, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾನಲ್ವ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋದಲ್ಲಿ ಅಷ್ಟೊಂದೆಲ್ಲ ಚೆನ್ನಾಗಿ ಮಾಡಿಲ್ಲ ಅವನು, ಬೇರೆ video ಇದೆ. ಸೊ ನಮ್ಮ ಮನೆಯವ್ರ ಮೊಬೈಲಲ್ಲಿ ಇದೆ ಅದು video. ಸೊ ಅದನ್ನು ನಾನು ಹಾಕಿಲ್ಲ. ಸೊ ಇಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೋಟ್ಲಿಗೆ ಹೋದ್ವಿ. ಚೆನ್ನಾಗಿದೆ, ತಿಂತೀಯಾ? ಸ್ವಲ್ಪ ತಿನ್ನಿಸ್ಲಾ? ಮುದ್ದು ಕುತ್ಕೋ, ಬಿದ್ದೋಗ್ತೀರಾ ಚಿನ್ನ. ಅವ್ನ ಬಾಯಲ್ಲಿ ಚಾಕ್ಲೇಟ್ ಇಟ್ಕೊಂಡಿದ್ದ, ಅದಕ್ಕೆ ಮಾತಾಡ್ತಾ ಇಲ್ಲ ಅವನು.
ಮನೆಗೆ ಹೋಗೋದಾ?
ಎನ್ಕ್ವೈರಿ ಮಾಡೋಕೆ ಹೋಗಿದ್ದು,
ಹಾಂ
ಎನ್ಕ್ವೈರಿ ಮಾಡೋಕೆ ಹೋಗಿರೋದು.
ಹಾಂ ಏನು?
ಟಿ ವಿನೂ ಇದು
ಹಾಂ, ಸುಮ್ಮನೆ ನೋಡ್ಕೊಬರೋಣ ಅಂತ ಹೋಗಿದ್ದು ಅಷ್ಟೇ. ಬಟ್ ಇಲ್ಲ, ಇವಾಗ ಆಫರ್ ಚೆನ್ನಾಗಿದೆ ಪಿ, ಹಂಗಾಗ್ಬಿಟ್ಟು ಅವ್ರು ಕೊಟ್ಟಿದ್ದಾರೆ ಅಷ್ಟೇ ಅಲ್ಲ, ಇಲ್ಲಾಂದರೆ ಅಷ್ಟೆಲ್ಲ ಕಾಸ್ಟ್ ಇದೆಲ್ಲ ಕೊಡೋಲ್ಲ.
ಹಾಗೆ ಹೋಯ್ತು. ಹ್ಞೂ
ಬಟು ಸ್ವಲ್ಪ ದೊಡ್ಡದಾಯಿತು ಅನ್ನಿಸ್ತಪ್ಪ ನನಗೆ.
ಹ್ಞೂ
ಏನು ಗೊತ್ತಾ ಮಂಜು, ಮನೆ ಚೇಂಜ್ ಮಾಡಬೇಕಾದ್ರೆ ಎಲ್ಲಾನು ಸ್ವಲ್ಪ ಕಷ್ಟ ಆಗುತ್ತೆ ಚೇಂಜ್ ಮಾಡೋಕ್ಕದು.
ಅಮ್ಮ, ಅದಕ್ಕಿಂತ ಒಂದು ಐದು ಇಂಚು ದೊಡ್ಡ ಅಷ್ಟೇ.
ಹಾಂ ಆದ್ರೂ ಅಲ್ಲಿ ನಮ್ಮ ಮನೆ ಸಾಕಾಗುತ್ತೆ ಪ್ಲೇಸಲ್ಲಿ.
ಇವಾಗ ಇದರಲ್ಲೇ ಫಿಟ್ ಮಾಡಬೇಕು.
ಹೌದಾ?
ಹ್ಞೂ
ಓಕೆ. ಹೋಮ್ ಥಿಯೇಟ್ರು ಓಕೆ, ಇಷ್ಟ ಆಯಿತಾ ಸೌಂಡು?
ಹಾಂ ಹ್ಞೂ ಚೆನ್ನಾಗಿದೆ ಹೋಮ್ ಥಿಯೇಟ್ರು.
ಅಲ್ಲ, ಆನ್ ಮಾಡಿದ್ರು ತಾನೇ, ಅದೇ ತಾನೇ ನಾನು ಓಕೆ ಅಂತ ಹೇಳಿದ್ನಲ್ಲ, ಅದೇ ತಾನೇ ಹೇಳಿದ್ದು.
ಹಾಂ, ಅದು ಟಿ ವಿ ಸೌಂಡ್ ಅದು.
ಹಾಂ ಹಾಂ, ಅಲ್ಲ ಕ್ಲಿಯರಿಟಿ ಚೆನ್ನಾಗಿ ಬರ್ತಾ ಇತ್ತಲ್ಲ.
ಅದು ಟಿ ವಿ ಸೌಂಡಮ್ಮ, ನೀನು ದೂರ ನಿಂತ್ಕೊಂಡು ಓಕೆ ಅಂದಲ್ಲ, ಅದು ಟಿ ವಿಲಿ ಬರ್ತಾ ಇದೆ ಸೌಂಡ್ ಅದು.
ಹಾಂ, ಸೌಂಡೆಲ್ಲ ನಾನು ನೋಡಿ ಹೇಳಿದ್ದು.
ಡಿಸ್ಪ್ಲೇ.
ಹಾಂ, ಡಿಸ್ಪ್ಲೇ ನೋಡಿಬಿಟ್ಟು ಕ್ಲಿಯರಿಟಿ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನಾನು ನಿಂಗೆ ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ಅದು ನೀನು ಫಸ್ಟಿಗೆ ಸ್ವಲ್ಪ ಡಲ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಹೇಳ್ದಲ್ಲ, ಅದಕ್ಕೋಸ್ಕರ ನೋಡಿಬಿಟ್ಟು.
ಹ್ಞೂ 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 ಕ್ಲಿಯರಿಟಿ ಅಷ್ಟಿದೆ.
ಹಾಂ, ಅಷ್ಟಿದ್ರೆ ಸಾಕು
ಅದು ಇನ್ನೊಂದು ಇನ್ನೂ ಚೆನ್ನಾಗಿ ಬರುತ್ತೆ.
ಸಾಕು ಅಷ್ಟಿದ್ರೆ.
ನಾವು ಮೊಬೈಲಲ್ಲಿ ಕನೆಕ್ಟ್ ಮಾಡಿದ್ರೆ ಮೊಬೈಲೆಲ್ಲ ಫೋಟೋ ನೋಡ್ತೀವಲ್ವಾ, ಅದನ್ನು ಡೈರೆಕ್ಟ್ ಟಿ ವಿಗೆ ನೋಡ್ಬೋದು.
ಹ್ಞೂ ಹಾಂ ಹಾಂ ಹಾಂ,
ಮೊಬೈಲಲ್ಲಿ ಚೇಂಜ್ ಆದರೆ ಟಿ ವಿಲೇ ಚೇಂಜ್ ಆಗುತ್ತೆ.
ಅದು ಓಕೆ. ಮಕ್ಕಳಿಗೆಲ್ಲ ಸ್ವಲ್ಪ ನೋಡೋಕೆ ಚೆನ್ನಾಗಾಯಿತು.
ಹ್ಞೂ ಅದು ಆ ಸ್ಪೀಕರ್ ಹೋಮ್ ಥಿಯೇಟ್ರ್ ಇಟ್ಕೊಳ್ಳೋದೇ ದೊಡ್ಡ ತಲೆನೋವು ಇವಾಗ.
ಹಾಂ. ಓಕೆ ಗೈಸ್, ನಾವು ಊಟ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ನಾವು ಡಿಸ್ಕಷನ್ ಮಾಡ್ತಾಯಿದ್ವಿ. ಸೊ ಟಿ ವಿ ನೋಡೋಕೆ ಹೋಗಿದ್ವಲ್ಲ, ಟಿ ವಿ ಚೆನ್ನಾಗಿದೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಡೌನ್ ಪೇಮೆಂಟು ಸ್ವಲ್ಪ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮದು ಬಾಡಿಗೆ ಮನೆ ಅಲ್ವಾ, ಸೊ ಅಷ್ಟು ದೊಡ್ಡ ಟಿ ವಿ ಎಲ್ಲ ಇಟ್ಕೊಳ್ಳೋಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಟಿ ವಿ ಬಂದುಬಿಟ್ಟು ಐವತ್ತೈದು ಇಂಚನ ಇದೆ. ಸೊ ಹಂಗಾಗ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ನಾನು ಚಿಕ್ಕ ಟಿ ವಿ ತಗೋ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿದ್ದು. ಪರವಾಗಿಲ್ಲ ಇರಲಿ, ದೊಡ್ಡದೇನೆ ಒಂದು ಸಲ ತಗೊಳ್ಳೋದು, ಚೆನ್ನಾಗಿರೋದೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರು ತೊಗೊಂಡಿದ್ದಾರೆ. ಸೊ ನನ್ನ ಮಗ ಚಿಕ್ಕವನಾಗಿರೋದ್ರಿಂದ ಸ್ವಲ್ಪ ಕೆಳಗಡೆ ಎಲ್ಲ ಐಟಮ್ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅವನೇನೇ ಇದ್ರೂ ಸ್ವಲ್ಪ ಎಲ್ಲ ಆಟಾಡೋದು, ಸೊ ಕೈಯಲ್ಲಿ ಏನಿರುತ್ತೆ ಅದನ್ನು ತಗೊಂಡು ಹೊಡಿಯೋದು, ಆ ಥರ ಎಲ್ಲ ಮಾಡ್ತಾನಲ್ವ. ಸೊ ಆ ಥರ ಮಾಡಬೇಕಾದ್ರೆ ಈ ಥರ ಎಲ್ಲ ದೊಡ್ಡ ಟಿ ವಿ ಎಲ್ಲ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟನೇ. ಸೊ ಅಷ್ಟೊಂದೆಲ್ಲ ದುಡ್ಡು ಕೊಟ್ಬಿಟ್ಟು ತೊಗೊಂಡಿರ್ತೀವಿ. ಸೊ ಏನಾದರೂ ಒಂದು ಸ್ವಲ್ಪ ಡ್ಯಾಮೇಜ್ ಆದರೆ ತುಂಬಾ ಬೇಜಾರಾಗುತ್ತೆ. ಅದಕ್ಕೆ ದೊಡ್ಡ ಟಿ ವಿ ಬೇಡ, ಚಿಕ್ಕ ಟಿ ವಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳಿದೆ. ಅವರು ಒಂದು ಸಲ ತೊಗೊಳ್ಳೋದು, ಸೊ ಚೆನ್ನಾಗಿರುತ್ತೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ.
ಹಾಯ್ ಗೈಸ್, ಫೈನಲಿ ನಾವು ಇವತ್ತಿನ ದಿನ ಎಲ್ಲ ಮುಗೀತು. ಸೊ ಇವಾಗ ಟೈಮ್ ಬಂದುಬಿಟ್ಟು ಟೆನ್ ಫಾರ್ಟಿ ಆಗಿದೆ. ಸೊ ಇನ್ನೂ ಮನೆಗೆ ಹೋಗಿಲ್ಲ ನಾವು. ಸೊ ಎಲ್ಲ ಸ್ವಲ್ಪ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲ ಹೋಟ್ಲಿಗೆ ಬಂದಿದ್ವಿ. ಸೊ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಷ್ಟೊತ್ತಿಗೆ ಇನ್ನೂ ಲೇಟ್ ಆಗುತ್ತೆ. ಸೊ ಆಚೆ ಕಡೆನೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಊಟ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗೋದು. ಸೊ ಮನೆಗೆ ಹೋಗ್ಬಿಟ್ಟು ಮತ್ತು ನಾಳೆ ಅವಳಿಗೆ ಸ್ಕೂಲ್ ಇದೆ, ಮತ್ತು ಬೆಳಗ್ಗೆ ಬೇಗ ಎದ್ಬಿಟ್ಟು ಸೊ ಅವಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಸೊ ನಾನು ಈ video ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೀವು ಯಾರಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಿಮಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ ಪೂಜೆ ಹೋಗು.
ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇರಿ. Okay, bye friends.